ನಮಸ್ಕಾರ ನಮ್ಮ ಕರುನಾಡು ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು. ಅದೇನಪ್ಪಾ ವಿಶೇಷ ಮಾಹಿತಿ ಅಂತಂದ್ರೆ, ನಮ್ಮ ಜನಸಾಮಾನ್ಯರು, ಬಡವರು, ಕೆಲವೊಂದಿಷ್ಟು ಅಸಹಾಯಕರು ಏನಿರ್ತಾರಲ್ಲ, ಅವರಿಗೆ ಕಾನೂನಿನ ಅರಿವು ತುಂಬಾನೇ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಈ ಕಾನೂನಿನ ಕೆಲವೊಂದಿಷ್ಟು ಅರಿವುಗಳನ್ನ ಮೂಡಿಸೋದ್ರ ಜೊತೆಗೆ ಅವರಿಗೆ ಕಾನೂನಿನ ಸಲಹೆಗಳನ್ನ, ಕಾನೂನಿನ ನೆರವನ್ನ ನೀಡಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಕೆಲವೊಂದಿಷ್ಟು ಕಾನೂನು ಸಲಹೆಯ ಪ್ರಾಧಿಕಾರಗಳು ಇರ್ತಕ್ಕಂಥದ್ದು. ಹೌದು, ಹಾಗಾದ್ರೆ ಏನು ಇವುಗಳ ಕೆಲಸ? ಜನಸಾಮಾನ್ಯರಿಗೆ, ಬಡವರಿಗೆ ಕಾನೂನಿನ ನೆರವು ಮತ್ತು ಸಲಹೆಗಳನ್ನ ನೀಡೋದ್ರ ಜೊತೆಗೆ ಏನು ಲೋಕ ಅದಾಲತ್ಗಳ ಮೂಲಕ ನ್ಯಾಯಾಲಯಗಳಲ್ಲಿ ಏನು ಮತ್ತು ಇತರೆ ಕಚೇರಿಗಳಲ್ಲಿ ಇರ್ತಕ್ಕಂತಹ ಪ್ರಕರಣಗಳನ್ನ ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸ್ತಕ್ಕಂಥ ಒಂದಿಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಅದ್ರ ಜೊತೆಗೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಕೂಡ ಕಾನೂನು ಪ್ರಾಧಿಕಾರಗಳು ಬಡವರಿಗೆ, ಜನಸಾಮಾನ್ಯರಿಗೆ ನೆರವಾಗುವ ರೀತಿಯಲ್ಲಿ ಕೆಲಸ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ತಮಗೆ ನಾನು ಕೊಡ್ತೀನಿ. ಇಲ್ಲಿ ನಾವು ನೋಡೋಣ. ಹಾಗಾದ್ರೆ ಕಾನೂನು ಸಲಹೆ ಮತ್ತು ನೆರವನ್ನು ಪಡೆಯಲಿಕ್ಕೆ ಯಾರ್ಯಾರು ಅರ್ಹರಾಗಿರ್ತಕ್ಕಂಥದ್ದು, ಅದರ ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಏನು ಹತ್ತೊಂಬತ್ ನೂರ ಎಂಬತ್ತೇಳರ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾಯ್ದೆ ಕಲಂ ಹನ್ನೆರಡರಲ್ಲಿ ಉಚಿತ ಕಾನೂನು ಮತ್ತು ಸಲಹೆಗಳನ್ನ ಮತ್ತು ನೆರವನ್ನ ಪಡೆಯಲಿಕ್ಕೆ ಯಾರ್ಯಾರು ಅರ್ಹರಾಗಿರ್ತಾರಪ್ಪ ಅಂದ್ರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು, ಮಾನಸಿಕವಾಗಿ ಅಥವಾ ಬೇರಾವುದೇ ನ್ಯೂನತೆಯನ್ನ ಹೊಂದಿರುವವರು, ಮಹಿಳೆ ಮತ್ತು ಮಕ್ಕಳ ಹಾಗೂ ಕಾರ್ಖಾನೆಯ ಕಾರ್ಮಿಕರು, ಗುಂಪು ಘರ್ಷಣೆ, ಗಲಭೆ, ಪ್ರವಾಹ, ಭೂಕಂಪ, ಕೈಗಾರಿಕಾ ವಿನಾಶ ಮುಂತಾದವುಗಳಿಗೆ ತುತ್ತಾಗಿರ್ತಕ್ಕಂಥವ್ರು, ದೈಹಿಕ ವ್ಯಾಪಾರ ಅಥವಾ ಜೀತಕ್ಕೊಳಗಾಗಿರ್ತಕ್ಕಂಥವ್ರು, ಅದರ ಜೊತೆಗೆ ರಕ್ಷಣಾ ಗೃಹ, ಮನೋರೋಗಿಗಳ ಆಸ್ಪತ್ರೆ ಮುಂತಾದವುಗಳ ಗಳಲ್ಲಿ ಅಭಿರಕ್ಷೆಯಲ್ಲಿ ಇರ್ತಕ್ಕಂಥವ್ರು, ಮತೀಯ ಕಾರಣದಿಂದಾಗಿ ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥವ್ರು, ವಾರ್ಷಿಕ ಆದಾಯ ಏನು ಮೂರು ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಇರುತ್ತಲ್ಲ ಆ ಎಲ್ಲಾ ವರ್ಗದ ಜಾತಿಯ ಜನರು ಕೂಡ ಏನ್ ಮಾಡ್ಬೋದು, ಕಾನೂನಿನ ಸಲಹೆ ಮತ್ತು ನೆರವನ್ನ ಪಡ್ಕೊಳ್ಬಹುದು. ಮತ್ತು ಇತರೆ ಯಾವುದೇ ಪ್ರಸ್ತುತ ಕಾನೂನಿನ ಅಡಿಯಲ್ಲಿ ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನು ಪಡೆಯಲು ಕೆಲವೊಂದಿಷ್ಟು ಅರ್ಹ ವ್ಯಕ್ತಿಗಳು ಕೂಡ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಹಾಗಾದ್ರೆ ಕಾನೂನಿನ ನೆರವು ಮತ್ತು ಸಲಹೆಗಳನ್ನ ಪಡ್ಕೊಳ್ಬಹುದು ಅಂತಂದ್ವಿ. ಹಾಗಾದ್ರೆ ಈ ಕಾನೂನು ನೆರವು ಮತ್ತು ಸಲಹೆಗಳನ್ನ ನಾವು ಎಲ್ಲಿ ಪಡ್ಕೊಳ್ಬೇಕು, ಅದು ಕೂಡ ತುಂಬಾನೇ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ನಿಮ್ಮ ಸಮೀಪದ ನ್ಯಾಯಾಲಯ ಆವರಣದಲ್ಲಿರ್ತಕ್ಕಂತಹ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ಅಥವಾ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿರುವ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ನೀವು ಏನ್ ಮಾಡ್ಬೋದು, ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನ ಪಡ್ಕೊಳ್ಬಹುದಾಗಿದೆ.
ಆ ನಂತರ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಟೋಲ್ ಫ್ರೀ ನಂಬರ್ ಅನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ನೀವು ಒಂದು ಎಂಟು ಜೀರೋ ಜೀರೋ ನಾಲ್ಕು ಎರಡು ಐದು ಒಂಬತ್ತು ಜೀರೋ ಒಂಬತ್ತು ಜೀರೋ ಜೀರೋ ಸಂಖ್ಯೆಗೆ ಅಥವಾ ಜೀರೋ ಎಂಟು ಜೀರೋ ಎರಡು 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 ಒಂದು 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 ಏಳು ಮೂರು ಜೀರೋಗೆ ಕರೆ ಮಾಡಿ ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನ ಪಡೆಯಬಹುದು. ಆ ಸಂಖ್ಯೆಗಳನ್ನ ಮತ್ತೊಂದ್ ಸಾರಿ ಹೇಳ್ತೀನಿ, ಕೇಳ್ಕೊಳ್ರಿ. ಮೊದಲನೇದು ಒಂದು ಎಂಟು ಜೀರೋ ಜೀರೋ ನಾಲ್ಕು ಎರಡು ಐದು ಒಂಬತ್ತು ಜೀರೋ ಒಂಬತ್ತು ಜೀರೋ ಜೀರೋ. ಇನ್ನೊಂದು ಸಂಖ್ಯೆ ಜೀರೋ ಎಂಟು ಜೀರೋ ಎರಡು ಎರಡು ಒಂದು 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 ಏಳು ಮೂರು ಜೀರೋ. ಇವುಗಳಿಗೆ ಕರೆ ಮಾಡಿ ನೀವು ಏನ್ ಮಾಡಬಹುದು, ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನ ಪಡ್ಕೊಳ್ಬಹುದು. ನಿಮಗೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸಲಹೆ ಬೇಕಾಗುತ್ತೋ ಅದನ್ನ ಪಡ್ಕೊಳ್ಳಿಕ್ಕೆ ಏನು ಕಾನೂನು ಆ ಸೇವೆಗಳ ಪ್ರಾಧಿಕಾರದವರು ತಮಗೆ ಸಹಾಯ ಮಾಡ್ತಾರೆ. ಆ ನಂತರ ನಾಲ್ಸಾ ಮೊಬೈಲ್ ಆ್ಯಪ್, ಇದು ಕೂಡ ಒಂದು ಆ್ಯಪ್ ಇರ್ತಕ್ಕಂಥದ್ದು. ಈ ಆ್ಯಪ್ ನಲ್ಲಿ ಕೂಡ ಏನಪ್ಪಾ ಅಂದ್ರೆ ಕಾನೂನು ಸಲಹೆ ಮತ್ತು ನೆರವು ನಿಮ್ಮ ಅಂಗೈಯಲ್ಲಿ, ಅಂದ್ರೆ ನಿಮ್ಮ ಮೊಬೈಲ್ ಪ್ಲೇ ಸ್ಟೋರ್ ನಲ್ಲಿ ಅಥವಾ ಆ್ಯಪ್ ಸ್ಟೋರ್ ನಲ್ಲಿ ಡೌನ್ಲೋಡ್ ಮಾಡಿ ಉಚಿತ ಕಾನೂನು ಸಲಹೆ ಮತ್ತು ನೆರವನ್ನು ನೀವು ಪಡ್ಕೊಳ್ಬಹುದಾಗಿದೆ. ಹಾಗಾದ್ರೆ ನಾವು ಇನ್ನೊಂದು ನೋಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಲೋಕ ಅದಾಲತ್ ಅಂತಕ್ಕಂಥ ಮಾಹಿತಿಯನ್ನ ನಾ ಮುಂಚೆನೆ ಹೇಳಿದೆ. ಹಾಗಾದ್ರೆ ಲೋಕ ಅದಾಲತ್ ಮೂಲಕ ಏನ್ ಮಾಡ್ಬೋದು ಅಂತ ಹೇಳಿದ್ವಿ, ನ್ಯಾಯಾಲಯಗಳಲ್ಲಿ ಆಗಿರ್ಬೋದು ಅಥವಾ ಇತರ ಕಚೇರಿಗಳಲ್ಲಿ ಏನ್ ಇತ್ಯರ್ಥ ಆಗದೆ ಇರ್ತಕ್ಕಂಥ ಕೆಲವೊಂದಿಷ್ಟು ಪ್ರಕರಣಗಳನ್ನ ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ, ಕೆಲಸವನ್ನ ಲೋಕ ಅದಾಲತ್ನಲ್ಲಿ ಮಾಡಲಾಗುತ್ತೆ. ಹಾಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಲೋಕ ಅದಾಲತ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ಅಂತ ತಿಳ್ಕೊಳ್ಳೋಣ. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ವತಿಯಿಂದ ಏನಪ್ಪಾ ಅಂದ್ರ ಕರ್ನಾಟಕ ರಾಜ್ಯದಂತ ಈ ಲೋಕ್ ಅದಾಲತ್ ಅಥವಾ ಮೆಗಾ ಲೋಕ್ ಅದಾಲತ್ ಆಯೋಜಿಸಲಾಗಿರ್ತಕ್ಕಂಥದ್ದು. ಅವಾಗ ಏನ್ ಮಾಡ್ಬೋದು, ಸಾರ್ವಜನಿಕರು ತಮ್ಮ ವ್ಯಾಜ್ಯ ಪೂರ್ವ ಅಥವಾ ಮತ್ತು ನ್ಯಾಯಾಲಯಗಳಲ್ಲಿ ಬಾಕಿ ಇರ್ತಕ್ಕಂಥ ಪ್ರಕರಣಗಳನ್ನ ತಕ್ಷಣ ಪರಿಹಾರ ಪಡೆದುಕೊಳ್ಳಿಕ್ಕೆ ಲೋಕ ಅದಾಲತ್ ಏನಪ್ಪಾ ಅಂದ್ರ ಒಂದು ಸುವರ್ಣವಾಗಿರ್ತಕ್ಕಂಥ ಅವಕಾಶ ಆಗಿರ್ತದ. ಅದನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಬಹುದು. ಮತ್ತ ಇನ್ನೊಂದು ಏನಪ್ಪಾ ಅಂದ್ರೆ ಇದು ತುಂಬಾನೇ ಬಡವರಿಗೆ, ಜನಸಾಮಾನ್ಯರಿಗೆ ಅನುಕೂಲಕರವಾಗಿರ್ತಕ್ಕಂಥದ್ದು. ಕೈಗೆಟಕ್ತಕ್ಕಂಥ ರೀತಿಯಲ್ಲಿ ನಾವ್ ಏನ್ ಮಾಡ್ಬೋದು, ಕೆಲವೊಂದಿಷ್ಟು ಕಾನೂನು ಸಲಹೆ ಮತ್ತು ನೆರವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಯದ. ಅಂದ್ರೆ ಕಾನೂನು ಸೇವೆಯ ಪ್ರಾಧಿಕಾರಗಳು ಏನ್ ಮಾಡ್ತಾ ಇದಾವಪ್ಪ ಅಂದ್ರ ನಮ್ಮ ನಿಮ್ಮೆಲ್ಲರ ಕಾನೂನು ಹಕ್ಕುಗಳ ಸಂರಕ್ಷಣೆಗೆ ಬದ್ಧವಾಗಿ ಕೆಲಸ ಮಾಡ್ತಾ ಇದಾವ. ಈ ಕಾನೂನು ಸೇವೆಗಳ ಪ್ರಾಧಿಕಾರದ ಈ ಸಲಹೆ ಮತ್ತು ನೆರವನ್ನು ಪಡ್ಕೊಂಡು ನಾವು ಕೂಡ ಕಾನೂನುಬದ್ಧವಾಗಿ ಬದುಕುವುದರ ಜೊತೆಗೆ ನಮ್ಮ ಸಮಸ್ಯೆಗಳಿಗೆ ಅಥವಾ ನಮ್ಗೆ ಆಗ್ತಕ್ಕಂಥ ಕೆಲವೊಂದಿಷ್ಟು ತೊಂದರೆಗಳನ್ನು ಕೂಡ ಏನು ಇವರ ನೆರವು ಮತ್ತು ಸಲಹೆಗಳ ಮೂಲಕ ಇತ್ಯರ್ಥಗೊಳಿಸ್ಕೋಬಹುದು. ಹೀಗೆ ಇಂಥ ಮಾಹಿತಿಗಳನ್ನು ನಿಮ್ಗೆ ಆಗಾಗ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ. JOURNALIST HANAMANTH AIHOLE. ನಮಸ್ಕಾರ.